ನಮಸ್ಕಾರ ಸ್ನೇಹಿತರೆ, ಚೆಸ್ ಚದುರಂಗ 1500 ವರ್ಷಗಳ ಹಿಂದೆ ಭಾರತ ವಿಶ್ವಕ್ಕೆ ಕೊಟ್ಟಂತಹ ಆಟ. ಈಗ ಅಂಥ ಆಟದಲ್ಲಿ ಭಾರತ ಗ್ರೇಟ್ ಕಮ್ಬ್ಯಾಕ್ ಮಾಡಿದೆ, ಆಧಿಪತ್ಯವನ್ನು ಮೆರಿತಾ ಇದೆ. 18 ವರ್ಷದ ಹುಡುಗ ಗುಕೇಶ್ ವಿಶ್ವ ಚೆಸ್ ಚಾಂಪಿಯನ್ ಆಗಿದ್ದಾರೆ, ಸಾಮ್ರಾಟರಾಗಿದ್ದಾರೆ. ಭಾರತದಲ್ಲಿ ಇವತ್ತು 84 ಚೆಸ್ ಗ್ರ್ಯಾಂಡ್ ಮಾಸ್ಟರ್ಗಳು ಸೃಷ್ಟಿಯಾಗಿದ್ದಾರೆ. ಆದರೆ ಹೆಚ್ಚಿನ ಭಾರತೀಯರು, ದೊಡ್ಡ ಪ್ರಮಾಣದ ಭಾರತೀಯರು ಈ ಆಟದ ಬಗ್ಗೆ ಕೇಳಿದ್ದಾರೆ, ಆದರೆ ಆಡಿ ಗೊತ್ತಿಲ್ಲ, ಆಡೋ ಅಭ್ಯಾಸವನ್ನು ಇಟ್ಕೊಂಡಿಲ್ಲ. ಹಿಂಗಾದ್ರೆ ಹೆಂಗೆ? ನಾವು ಕೊಟ್ಟಿರೋ ಆಟ, ನಮ್ಮವರು ಚಾಂಪಿಯನ್ಸ್ ಆಗಿರೋ ಆಟ, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ಹೇಗೆ? ಬನ್ನಿ, ಈ ವರದಿಯಲ್ಲಿ ಚೆಸ್ ಹೇಗೆ ಆಡೋದು ಅನ್ನೋ ಬೇಸಿಕ್ಸನ್ನು ಕೇವಲ 10 ನಿಮಿಷದಲ್ಲಿ ಕಲಿಯೋಣ. ಸ್ನೇಹಿತರೆ, ಚೆಸ್ ಇಬ್ಬರು ಆಟಗಾರರು ಆಡಬಹುದಾದ ಒಂದು beautiful board game, strategic game. ಎದುರಾಳಿ ರಾಜನನ್ನ Checkmate ಮಾಡೋದು, ಅಂದರೆ ಸಂಪೂರ್ಣವಾಗಿ ಕಟ್ಟಿ ಹಾಕೋದು ಈ ಆಟದ ಅಂತಿಮ ಗುರಿ. ಚೆಸ್ ಬೋರ್ಡ್ನಲ್ಲಿ 8 ಅಡ್ಡ ಸಾಲು, 8 ಕಂಬ ಸಾಲು, ಒಟ್ಟು 64 ಸ್ಕ್ವೇರ್ಸ್ ಅಥವಾ ಮನೆಗಳಿರ್ತವೆ. ಅಡ್ಡ ಸಾಲುಗಳನ್ನು ರ್ಯಾಂಕ್ಸ್ ಅಂತ ಕರೀತಾರೆ, ಕಂಬ ಸಾಲುಗಳನ್ನು ಫೈಲ್ಸ್ ಅಂತ ಕರೀತಾರೆ. ಆಟದ ಮುನ್ನ ಯಾವಾಗಲೂ ಚೆಸ್ ಬೋರ್ಡ್ ಈ ರೀತಿ ಅರೇಂಜ್ ಆಗಿರಬೇಕು. ಸ್ಕ್ರೀನ್ನಲ್ಲಿ ಕಾಣಿಸ್ತಿದೆಯಲ್ಲ ಈ ರೀತಿ. ಈ ರೀತಿ ಸೆಟಪ್ ಮಾಡೋಕೆ ಬೋರ್ಡ್ನ ಯಾವಾಗಲೂ ಇಬ್ಬರು ಆಟಗಾರರ ರೈಟ್ ಕಾರ್ನರ್ ಅಂದರೆ ಬಲ ತುದಿಗೆ ಬಿಳಿ ಬಣ್ಣದ ಮನೆ ಬರೋ ಹಾಗೆ ಇಟ್ಕೋಬೇಕಾಗತ್ತೆ. ಇನ್ನು ಚೆಸ್ನ ಪೀಸ್ಗಳು ಅಂದರೆ ಕಾಯಿಗಳನ್ನು ಹೇಗೆ ಇಟ್ಕೋಬೇಕು ಅಂತ ನೋಡೋದಾದರೆ, ಎರಡನೇ ಅಡ್ಡ ಸಾಲಲ್ಲಿ ಯಾವಾಗಲೂ ಪಾನ್ ಅಥವಾ ಕಾಲಾಳುಗಳು ಇರಬೇಕು. ಇನ್ನು ಫಸ್ಟ್ ರೋನಲ್ಲಿ ಕಾರ್ನರ್ನಲ್ಲಿ ಯಾವಾಗಲೂ ರುಕ್ ಅಥವಾ ಆನೆ ಇರುತ್ತೆ. ಅದರ ಪಕ್ಕದಲ್ಲಿ ನೈಟ್ ಅಂದರೆ ಕುದುರೆ, ಕುದುರೆ ಪಕ್ಕದಲ್ಲಿ ಬಿಷಪ್ ಅಂದರೆ ಒಂಟೆ ಇರುತ್ತೆ. ಇದಾದ ನಂತರ ನಾವು ಬಣ್ಣವನ್ನು ನೋಡಿಕೊಂಡು ಕ್ವೀನ್ ಅಥವಾ ಮಂತ್ರಿಯನ್ನು ಇಡಬೇಕಾಗತ್ತೆ. ಅಂದರೆ ಬಿಳಿ ಬಣ್ಣದ ಮಂತ್ರಿ ಇದ್ದರೆ ಬಿಳಿ ಮನೆಯಲ್ಲಿ, ಕಪ್ಪು ಬಣ್ಣದ ಮಂತ್ರಿ ಇದ್ದರೆ ಕಪ್ಪು ಮನೆಯಲ್ಲಿ ಇಡಬೇಕಾಗತ್ತೆ. ಕೊನೆಗುಳಿದ ಮನೆಯಲ್ಲಿ ರಾಜ ಅಥವಾ ಕಿಂಗ್ ಬರ್ತಾನೆ. ಈ ರೀತಿ ನಾವು ಸರಿಯಾಗಿ ಜೋಡಿಸಿದ್ರೆ ಸ್ಕ್ರೀನಲ್ಲಿ ಕಾಣೋ ರೀತಿ ಬೋರ್ಡ್ ಅರೇಂಜ್ ಆಗುತ್ತೆ. ರಾಜನ ಎದುರು ರಾಜ, ಮಂತ್ರಿ ಮುಂದೆ ಮಂತ್ರಿ, ಒಂಟೆ ಮುಂದೆ ಒಂಟೆ, ಹೀಗೆ ಪ್ರತಿಯೊಂದು ಕಾಯಿಯ ಎದುರು ಎದುರಾಳಿಯ ಸೇಮ್ ಪೀಸ್ ಇರಬೇಕಾಗತ್ತೆ. ಸೊ ಇದಿಷ್ಟು ಅರೇಂಜ್ ಆದ ನಂತರ ಪಂದ್ಯ ಶುರುವಾಗುತ್ತೆ. ವೈಟ್ ಪೀಸ್ ಹೊಂದಿರೋ ಆಟಗಾರ ಯಾವಾಗಲೂ ಮೊದಲ ಮೂವ್ ಮಾಡಬೇಕಾಗತ್ತೆ. ಆ ನಂತರ ಬ್ಲ್ಯಾಕ್ ಪೀಸ್ ಹೊಂದಿರೋ ಆಟಗಾರ ನೆಕ್ಸ್ಟ್ ಮೂವ್ ಮಾಡ್ತಾನೆ. ಹೀಗೆ ಪಂದ್ಯ ಮುಗಿಯೋವರೆಗೂ ಒಂದ್ಸಲ ವೈಟ್ ಬ್ಲ್ಯಾಕ್ ಒಂದ್ಸಲ ಆಲ್ಟರ್ನೇಟಿವ್ ಆಗಿ ಕಾಯಿಗಳನ್ನ ಮೂವ್ ಮಾಡ್ತಾ ಹೋಗಬೇಕು. ಚೆಸ್ ಕಾಯಿಗಳು ಹೇಗೆ ಮೂವ್ ಆಗುತ್ತೆ ಅಂತ ನೋಡೋದಾದ್ರೆ ಪ್ರತಿಯೊಂದು ಕಾಯಿಗೂ ಕೂಡ ವಿಶಿಷ್ಟ ಚಲನೆ ಇದೆ. ಅದರಲ್ಲಿ ಸುಲಭವಾಗಿ ಅರ್ಥವಾಗುವಂಥದ್ದು ರುಕ್, ಆನೆದು. ಆನೆ ಯಾವಾಗಲೂ ಇಲ್ಲಿ ಕಾಣುವಂತೆ ಪ್ಲಸ್ ಆಕಾರದಲ್ಲಿ ಮೂವ್ ಆಗುತ್ತೆ. ತಾನಿರೋ ಮನೆಯಿಂದ ಎಡಗಡೆ ಬಲಗಡೆ ಮೇಲೆ ಕೆಳಗೆ ಹೀಗೆ ನೇರವಾಗಿ ಎಷ್ಟು ಮನೆ ಬೇಕಾದರೂ ನುಗ್ಕೊಂಡು ಹೋಗುತ್ತೆ. ಅಲ್ಲದೆ ಈ ವೇಳೆ ಅಡ್ಡ ಬರೋ ಎದುರಾಳಿಯ ಯಾವುದೇ ಕಾಯಿಯನ್ನು ಹೊಡೆದು ಹಾಕುತ್ತೆ. ಈ ರೀತಿ ಹೊಡೆದು ಹಾಕೋದನ್ನ ಚೆಸ್ನಲ್ಲಿ ಕ್ಯಾಪ್ಚರಿಂಗ್ ಅಂತ ಕರಿತೀವಿ. ಕ್ಯಾಪ್ಚರ್ ಆದ ಕಾಯಿ ಪಂದ್ಯದಿಂದ ಹೊರಗುಳಿಬೇಕಾಗತ್ತೆ. ಆ ಜಾಗದಲ್ಲಿ ಕ್ಯಾಪ್ಚರ್ ಮಾಡೋಕೆ ಬಳಸಿದ ಕಾಯಿಯನ್ನ ಇಡಬೇಕಾಗತ್ತೆ. ಒಟ್ಟು 2 ಆನೆ ಇರುತ್ತೆ ಈ ರೀತಿ. ಇಂಥ ಆನೆ ಪ್ಲಸ್ ಆಕಾರದಲ್ಲಿ ಯಾವ ಕಡೆಗೆ ಬೇಕಾದ್ರೂ ಎಷ್ಟು ಮನೆ ಬೇಕಾದ್ರೂ ಮೂವ್ ಆದ್ರೆ ಬಿಷಪ್ ಅಥವಾ ಒಂಟೆ ಓರೆಯಾಗಿ ಅಂದ್ರೆ ಡಯಾಗೋನಲ್ ಆಗಿ, ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಎಕ್ಸ್ ಆಕಾರದಲ್ಲಿ ಎಷ್ಟು ಮನೆ ಬೇಕಾದರೂ ಮೂವ್ ಆಗುತ್ತೆ. ತಾನಿರೋ ಜಾಗದಿಂದ ಇಲ್ಲಿ ಹೈಲೈಟ್ ಆಗಿರೋ ಯಾವ ಮನೆಗಾದರೂ ಹೋಗುತ್ತೆ. ಆ ದಾರಿಯಲ್ಲಿ ಯಾವುದಾದ್ರೂ ಎದುರಾಳಿಯ ಕಾಯಿ ಸಿಕ್ಕರೆ ಒಂಟೆ ಅದನ್ನು ಹೊಡೆದು ಹಾಕುತ್ತೆ. ಒಂದು ಒಂಟೆ ಬಿಳಿ ಮನೆಗಳನ್ನು ಕಂಟ್ರೋಲ್ ಮಾಡಿದ್ರೆ ಮತ್ತೊಂದು ಒಂಟೆ ಕಪ್ಪು ಮನೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಇನ್ನು ಕ್ವೀನ್, ಕನ್ನಡದಲ್ಲಿ ರಾಣಿ ಅಥವಾ ಮಂತ್ರಿ ಎರಡೂ ಕರಿತೀವಿ. ಮಂತ್ರಿ ಚದುರಂಗದ ಅತ್ಯಂತ ಬಲಶಾಲಿ ಕಾಯಿ. ಯಾಕಂದರೆ ಮಂತ್ರಿಗೆ ಆನೆ ಹಾಗೂ ಒಂಟೆ ಇಬ್ಬರ ಶಕ್ತಿನೂ ಇರುತ್ತೆ. ಆನೆಯಂತೆ ಪ್ಲಸ್ ಆಕಾರದಲ್ಲಿ, ಒಂಟೆಯಂತೆ ಎಕ್ಸ್ ಆಕಾರದಲ್ಲಿ ಎರಡೂ ರೀತಿ ನುಗ್ಗುತ್ತೆ. ಅಡ್ಡ, ಲಂಬ, ಓರೆ ಹೀಗೆ ಯಾವ ದಿಕ್ಕಲ್ಲಾದರೂ ಚಲಿಸ್ಬೋದು. ಎದುರಾಳಿಯ ಕಾಯಿ ಇದ್ರೆ ಹೊಡೆದು ಹಾಕ್ಬೋದು. ಇನ್ನು ನೈಟ್, ಕುದುರೆ ಚೆಸ್ನಲ್ಲೇ ವಿಶಿಷ್ಟ ಹಾಗೆ ಹೊಸದಾಗಿ ಕಲಿತಿರೋರಿಗೆ ಅಷ್ಟೇ ಕಷ್ಟದ ಕಾಯಿ. ಯಾಕಂದರೆ ಇದರ ಚಲನೆ ಅಷ್ಟು ವಿಶೇಷವಾಗಿದೆ. ಕುದುರೆ ಎಲ್ ಆಕಾರದಲ್ಲಿ ಮೂವ್ ಆಗುತ್ತೆ. ಅಂದರೆ ಇಲ್ಲಿ ಕಾಣೋ ಹಾಗೆ ನೇರ ಎರಡು ಮನೆ ಮೂವ್ ಆಗಿ ನಂತರ ಇಮಿಡಿಯೇಟ್ ಆಗಿರೋ ಅಕ್ಕಪಕ್ಕದ ಯಾವುದೇ ಮನೆಗೆ ಕಾಲಿಡ್ಬೋದು. ಜೊತೆಗೆ ಇಡೀ ಚದುರಂಗದಲ್ಲೇ ಕುದುರೆಯೊಂದಕ್ಕೆ ಕಾಯಿಗಳ ಮೇಲೆ ಜಂಪ್ ಮಾಡುವ ಶಕ್ತಿ ಇದೆ. ಅಂದರೆ ಈ ರೀತಿ ಸುತ್ತ ಕಾಯಿಗಳಿದ್ರೂ ಕುದುರೆ ಹಾರ್ಬಿಟ್ಟು ಮೂವ್ ಆಗ್ಬೋದು. ಜೊತೆಗೆ ಇಲ್ಲಿ ಹೈಲೈಟ್ ಆಗಿರೋ ಜಾಗದಲ್ಲಿ ಎದುರಾಳಿಯ ಯಾವುದೇ ಕಾಯಿ ಇದ್ರೂ ಕ್ಯಾಪ್ಚರ್ ಮಾಡ್ಬೋದು. ಒಟ್ಟು ಎರಡು ಕುದುರೆ ಇರುತ್ತೆ. ಏನೋ ಪಾನ್ಸ್ ಬಗ್ಗೆ, ಕಾಲಾಳುಗಳ ಬಗ್ಗೆ ಹೇಳೋದಾದ್ರೆ ಇದು ಕೂಡ ಸ್ವಲ್ಪ ತಲೆ ತಿನ್ನೋ ಕಾಯಿ. ಯಾಕಂದ್ರೆ ಹೆಸರಿಗೆ ಕಾಲಾಳಾದರೂ ವಿಶೇಷ ಪವರ್ಸ್ ಹೊಂದಿವೆ. ಇಡೀ ಚೆಸ್ನಲ್ಲಿ ಇದೊಂದೇ ಕಾಯಿ ವಿಶೇಷ ಗುಣ, ಮೂವ್ ಆಗೋದೊಂದು ಡೈರೆಕ್ಷನ್ ಆದರೆ ಹೊಡೆದು ಹಾಕೋದು ಮತ್ತೊಂದು ಡೈರೆಕ್ಷನ್ನಲ್ಲಿ. ಕಾಲಾಳುಗಳು ಯಾವಾಗಲೂ ಎದುರಾಳಿ ಕಡೆಗೆ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತವೆ. ಆದರೆ ಮೊದಲ ಬಾರಿಗೆ ಮೂವ್ ಮಾಡುವಾಗ ಮಾತ್ರ ಎರಡು ಹೆಜ್ಜೆ ಒಟ್ಟಿಗೆ ಮುಂದಕ್ಕೆ ಹೋಗೋಕೆ ಅವಕಾಶ ಇದೆ. ಆದರೆ ಆಪ್ಷನಲ್, ಬೇಕಾದರೆ ಬಳಸ್ಕೋಬೋದಿಲ್ಲ ಅಂದರೆ ಒಂದೇ ಮನೆ ಮುಂದಕ್ಕಿಡ್ಬೋದು. ಆದರೆ ಫಸ್ಟ್ ಮೂವ್ ಆದ ನಂತರ ಈ ಆಪ್ಷನ್ ಇರೋದಿಲ್ಲ, ಆಮೇಲೆ ಒಂದೊಂದೇ ಮನೆ ಮುಂದಕ್ಕೆ ಹೋಗಬೇಕು. ಇಲ್ಲಿ ಫಸ್ಟ್ ಮೂವ್ ಅಂದರೆ ಪ್ರತಿಯೊಂದು ಕಾಲಾಳಿನ ಫಸ್ಟ್ ಮೂವ್. ಇನ್ನು ಕಾಲಾಳು ಎದುರಾಳಿ ಕಾಯಿಗೆ ಎದುರು ಬದಲಾದರೆ ಆ ಕಾಯಿನ ಹೊಡೆಯೋಕ್ಕಾಗಲ್ಲ. ಕಾಲಾಳು ಯಾವಾಗಲೂ ಡಯಾಗೋನಲ್ನಲ್ಲಿ ಇದ್ದಾಗ ಮಾತ್ರ ಎದುರಾಳಿ ಕಾಯಿಯನ್ನು ಹೊಡಿಬೋದು. ಮೂವ್ ಆಗೋದು ಮುಂದೆ, ಹೊಡೆಯೋಕ್ಕೆ ಮಾತ್ರ ಮುಂದೆ ಹೋಗೋಕ್ಕಾಗಲ್ಲ. ಹೊಡಿಬೇಕಾದ್ರೆ ಈ ಕಡೆ ಅಥವಾ ಈ ಕಡೆ ಯಾರಿದ್ರೆ ಮಾತ್ರ ಹೊಡೆಯೋಕ್ಕಾಗತ್ತೆ ಅದಕ್ಕೆ. ಏನೋ ಚದುರಂಗದಲ್ಲಿ ಅತ್ಯಂತ ಮುಖ್ಯವಾದ ಕಾಯಿ ಕಿಂಗ್ ಅಥವಾ ರಾಜ. ಈ ರಾಜನಿಗಾಗಿ ಇಡೀ ಆಟ ನಡೀತಾ ಇರುತ್ತೆ. ಎದುರಾಳಿ ರಾಜನನ್ನ ಕಟ್ಟಿ ಹಾಕೋದು, ತಮ್ಮ ರಾಜನ ರಕ್ಷಣೆ ಮಾಡೋದೇ ಇಡೀ ಆಟದ ಉದ್ದೇಶ. ರಾಜ ಯಾವುದೇ ದಿಕ್ಕಲ್ಲಾದರೂ ಕೂಡ ಒಂದು ಮನೆ ಮುಂದಕ್ಕೆ ಹೆಜ್ಜೆ ಇಡ್ಬೋದು. ಆದರೆ ಉಳಿದ ಕಾಯಿಯಂತೆ ಎದುರಾಳಿಗಳು ರಾಜನನ್ನ ನೇರವಾಗಿ ಹೊಡೆಯೋಕ್ಕಾಗಲ್ಲ. ಆ ರೀತಿ ರಾಜ ಅಪಾಯದಲ್ಲಿದ್ದಾಗ ಚೆಕ್ ಅಂತ ಹೇಳಬೇಕಾಗತ್ತೆ. ಆಗ ರಾಜ ಆ ದಾಳಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಒಂದೋ ರಾಜ ಬೇರೆ ಜಾಗಕ್ಕೆ ಹೋಗ್ಬೋದು, ಇಲ್ಲ ಮಧ್ಯೆ ಬೇರೆ ಯಾವುದಾದ್ರೂ ಕಾಯಿನ ತಂದು ರಾಜನನ್ನ ಪ್ರೊಟೆಕ್ಟ್ ಮಾಡ್ಬೋದು, ಇಲ್ಲ ಚೆಕ್ ಕೊಟ್ಟಿರೋ ಆ ಶತ್ರು ಕಾಯಿಯನ್ನ ಹೊಡೆದು ಹಾಕಬೇಕು ನಾವು. ಒಂದು ವೇಳೆ ಪಾರಾಗೋಕೆ ಯಾವುದೇ ದಾರಿ ಇಲ್ಲ ಅಂದರೆ ರಾಜನನ್ನ ಕಟ್ಟಿ ಹಾಕಿ ಆಯಿತು ಅಂತ ಅರ್ಥ. ಅದನ್ನು Checkmate ಅಂತ ಕರಿತೀವಿ. ಕೆಲವೊಮ್ಮೆ ರಾಜ ಸೇಫ್ ಜಾಗದಲ್ಲಿರ್ತಾನೆ, ಆದರೆ ಮೂವ್ ಮಾಡಿದ್ರೆ ಚೆಕ್ ಎದುರಾಗೋ ಸಾಧ್ಯತೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಮೂವ್ ಮಾಡೋಕೆ ಬೇರೆ ಕಾಯಿನೇ ಇಲ್ಲ, ರಾಜನನ್ನೇ ಮೂವ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಎದುರಾದರೆ ಅದನ್ನು ಸ್ಟೇಲ್ ಮೇಟ್ ಅಥವಾ ಡ್ರಾ ಅಂತ ಕರಿತೀವಿ. ಇನ್ನು ಕೆಲವೊಮ್ಮೆ ಎದುರಾಳಿ ಕಾಯಿಗಳೆಲ್ಲ ಬಲಿಯಾಗಿ ನಮ್ಮಲ್ಲಿ ರಾಜ ಒಂಟೆ ಅಥವಾ ರಾಜ ಕುದುರೆ ಉಳಿದಿದೆ ಅಂದರೆ ಆಗಲೂ ಕೂಡ ಪಂದ್ಯ ಡ್ರಾ ಆಗುತ್ತೆ. ಯಾಕಂದರೆ ಕೇವಲ ಒಂಟೆ ಅಥವಾ ಕುದುರೆ ಇಟ್ಕೊಂಡು Checkmate ಮಾಡೋಕ್ಕಾಗಲ್ಲ. ಇನ್ನು 50 ಮೂವ್ ರೂಲ್ ಅಂತಿದೆ. ಅಂದರೆ ಕೊನೆಯ 50 ಮೂವ್ಗಳಲ್ಲಿ ಯಾವುದೇ ಕಾಯಿ ಕ್ಯಾಪ್ಚರ್ ಆಗಿಲ್ಲ, ಯಾವುದೇ ಕಾಲಾಳು ಮೂವ್ ಆಗಿಲ್ಲ ಅಂತ ಆದರೆ ಅದನ್ನು ಕೂಡ ಡ್ರಾ ಅಂತ ಘೋಷಿಸ್ಬೋದು. ಅದೇ ರೀತಿ 3 ಸಲ ಒಂದೇ ರೀತಿಯ ಮೂವ್ ಮಾಡಿದ್ರೂ ಕೂಡ ಪಂದ್ಯ ಡ್ರಾ ಆಗತ್ತೆ. Pawn Promotion, ಇದಿಷ್ಟು ಒಂದಷ್ಟು ಬೇಸಿಕ್ ರೂಲ್ ಆಯಿತು. ಆದರೆ ಚೆಸ್ನಲ್ಲಿ ಇದನ್ನು ಹೊರತಾಗಿ ಕೆಲವೊಂದಷ್ಟು ವಿಶೇಷ ರೂಲ್ಸ್ ಇವೆ. ಅದರಲ್ಲಿ ಮೊದಲನೇದು Pawn Promotion. ಇಲ್ಲಿ ಕಾಲಾಳು ಮುಂದಕ್ಕೆ ಮಾತ್ರ ಹೋಗ್ಬೋದು, ಹಿಂದಕ್ಕೆ ಹೆಜ್ಜೆ ಇಡೋ ಹಾಗಿಲ್ಲ. ಹೀಗೆ ಕಾಲಾಳು ಮುಂದಕ್ಕೆ ಒಂದೊಂದೇ ಸ್ಟೆಪ್ ಹೋಗ್ತಾ ಹೋಗ್ತಾ ಕೊನೆ ರ್ಯಾಂಕ್ ಅಥವಾ ಕೊನೆ ರೋವನ್ನು ತಲುಪಿದ್ರೆ ಅದಕ್ಕೆ ಪ್ರಮೋಷನ್ ಹೊಂದೋಕೆ ಅವಕಾಶ ಇದೆ. ಕಾಲಾಳು ಬದಲಾಗಿ ನಾವಲ್ಲಿ ಮಂತ್ರಿ, ಆನೆ, ಒಂಟೆ, ಕುದುರೆ ಹೀಗೆ ಈ ನಾಲ್ಕರಲ್ಲಿ ಯಾವುದಾದ್ರೂ ಕಾಯಿಯನ್ನು ಆಟಕ್ಕೆ ಎಳ್ಕೊಂಬರ್ಬೋದು, ಎಷ್ಟಾದರೂ ತರಬಹುದು ಆ ರೀತಿ. En Passante, ಇದರ ಸ್ಪೆಲ್ಲಿಂಗ್ ಈ ರೀತಿ ಇದೆ. ಇದೊಂದು ರೂಲ್ ಇದು. ಇದನ್ನು En Passante ಅಂತ ಕರೀತಾರೆ. ಕೆಲವರು En Passante ಅಂತ ಸ್ಪೆಲ್ಲಿಂಗ್ ಹೇಗಿದೆಯೋ ಹಾಗೇನೂ ಕರೀತಾರೆ. ಇದು ಕೂಡ ಕಾಲಾಳಿಗಿರೋ ವಿಶೇಷ ಪವರ್. ಈ ರೂಲ್ಸ್ ಏನು ಹೇಳುತ್ತೆ ಅಂದರೆ, ನಿಮ್ಮ ಕಾಲಾಳು 5ನೇ ರೋ ಅಥವಾ ರ್ಯಾಂಕ್ನಲ್ಲಿದ್ದಾಗ ಎದುರಾಳಿ ತನ್ನ ಕಾಲಾಳನ್ನು 2 ಮನೆ ಮುಂದಕ್ಕೆ ಮೂವ್ ಮಾಡಿ ನಿಮ್ಮ ಕಾಲಾಳಿನ ಪಕ್ಕದಲ್ಲಿಟ್ಟರೆ ನೀವು ಆ ಕಾಲಾಳನ್ನು ಕ್ಯಾಪ್ಚರ್ ಮಾಡ್ಬೋದು. ಈ ರೀತಿ ಕ್ಯಾಪ್ಚರ್ ಮಾಡಿ ಡಯಾಗೋನಲ್ ಆಗಿ ನಿಮ್ಮ ಕಾಲಾಳನ್ನ ಇಡಬೇಕಾಗತ್ತೆ. ಜೊತೆಗಿದು ಇಮಿಡಿಯೇಟ್ ಆಗಬೇಕು. ಅಂದರೆ ಎದುರಾಳಿ ಕಾಲಾಳು ಇಟ್ಟ ತಕ್ಷಣ ನೀವು En Passante ಮಾಡಬೇಕು. ಎಕ್ಸ್ಟ್ರಾ ಸ್ಟೆಪ್ ತಗೊಂಡು ಆಮೇಲೆ En Passante ಮಾಡೋಕ್ಕೆ ಅವಕಾಶ ಇರೋದಿಲ್ಲ. Castling, ಏನೋ Castling ಅಂತ ಒಂದು ರೂಲ್ಸ್ ಇದೆ. ಇದರರ್ಥ ರಾಜನಿಗೆ ಕೋಟೆ ಕಟ್ಟಿ ಭದ್ರ ಮಾಡೋದು. ಆನೆ ಮತ್ತು ರಾಜ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಇದೊಂದೇ ಸಂದರ್ಭದಲ್ಲಿ 2 ಕಾಯಿಯನ್ನು ಒಟ್ಟಿಗೆ ಮೂವ್ ಮಾಡ್ಬೋದು. ನೀವಿಲ್ಲಿ ನೋಡ್ತಿರೋ ಹಾಗೆ ರಾಜ ಮತ್ತು ಆನೆ ಕದಲದೆ ತಮ್ಮ ಮನೆಯಲ್ಲಿದ್ದಾಗ ಈ ರೀತಿ 2 ಕಾಯಿಯನ್ನು 2 ಮನೆ ಮೂವ್ ಮಾಡಿ ಅಕ್ಕಪಕ್ಕ ಇಡ್ಬೋದು. ಇದು ಕಿಂಗ್ ಸೈಡ್ Castling ಆಯಿತು. ಕ್ವೀನ್ ಸೈಡ್ Castling ಇದ್ದಾಗ ಆನೆ 3 ಮನೆ ಮೂವ್ ಆಗಿ ರಾಜನ ಬದಿಗೆ ಬಂದು ನಿಲ್ಲುತ್ತೆ. ಆದರೆ ನೆನಪಿರಲಿ, Castling ಮಾಡೋಕೆ ಅದು ರಾಜ ಮತ್ತು ಆನೆಯ ಮೊದಲ ಮೂವ್ ಆಗಿರಬೇಕು. ಜೊತೆಗೆ ಮಧ್ಯದಲ್ಲಿ ಯಾವುದೇ ಕಾಯಿಗಳಿರಬಾರ್ದು. ಆಗ ಮಾತ್ರ Castling ಮಾಡೋಕೆ ಸಾಧ್ಯ. ಇನ್ನು ಬಹಳ ಜನಕ್ಕೆ ರೂಲ್ಸ್ ಎಲ್ಲ ಗೊತ್ತಿರುತ್ತೆ, ಆದರೆ ಹೇಗೆ ಆಡೋದು, ಹೇಗೆ ಶುರು ಮಾಡೋದು ಗೊತ್ತಿರೋದಿಲ್ಲ. ಹೀಗಾಗಿ ಕೆಲ ಬೇಸಿಕ್ ಸ್ಟ್ರಾಟಜೀಸನ್ನು ನಾವಿಲ್ಲಿ ಹೇಳ್ಕೊಡ್ತೀವಿ. ಆದರೆ ಆ ತಂತ್ರಗಳನ್ನು ತಿಳ್ಕೊಳ್ಳೋಕ್ಕೂ ಮೊದಲು ಬೇಸಿಕ್ ಮಿಸ್ಟೇಕ್ಸನ್ನು ಅವಾಯ್ಡ್ ಮಾಡೋದು ಕೂಡ ಇಂಪಾರ್ಟೆಂಟ್. ಹಾಗಾಗಿ ಮೊದಲು ಈ ಕಾಮನ್ ಮಿಸ್ಟೇಕ್ಸನ್ನು ನಾವು ತಿಳ್ಕೊಳ್ಳೋಣ. ಗುರಿ ಇಲ್ಲದ ನಡೆ ಮಾರಕ. ಮೊದಲನೇದು, ರ್ಯಾಂಡಮ್ ಆಗಿ ಯಾವುದೇ ಕ್ಲಾರಿಟಿ ಇಲ್ಲದೆ, ಸ್ಟ್ರಾಟಜಿ ಇಲ್ಲದೆ ಯಾವುದೇ ಕಾಯಿಯನ್ನು ಮೂವ್ ಮಾಡಬಾರ್ದು. ಸುಮ್ಮನೆ ನಮ್ಮ ಸರದಿ ಇದೆ, ಯಾವುದಾದ್ರೂ ಮೂವ್ ಮಾಡಬೇಕಲ್ಲ ಅಂತ ಮಾಡಬಾರ್ದು. ಚೆಸ್ ತಂತ್ರಗಳ ಆಟ, ಅದೃಷ್ಟದ ಆಟ ಅಲ್ಲ. ಈ ರೀತಿ ರ್ಯಾಂಡಮ್ ಆಗಿಡೋದ್ರಿಂದ ನೀವು ವೀಕ್ ಪೊಸಿಷನ್ಗೆ ಹೋಗ್ಬೋದು. ಹೀಗಾಗಿ ಪ್ರತಿಯೊಂದು ನಡೆ ಹಿಂದೆ ಸೂಕ್ತ ಕಾರಣ ಇರಬೇಕು, ಲಾಜಿಕ್ ಇರಬೇಕು, ತಲೆ ಖರ್ಚು ಮಾಡಬೇಕು. ನಿಮ್ಮ ಮೂವ್ ಅಟ್ಯಾಕ್ ಮಾಡೋದಕ್ಕ ಅಥವಾ ಡಿಫೆಂಡ್ ಮಾಡೋದಕ್ಕ ಇಲ್ಲ ಆಟದ ಮೇಲೆ ಕಂಟ್ರೋಲ್ ಸಾಧಿಸಕ್ಕ ಅನ್ನೋ ಕ್ಲಾರಿಟಿ ನಿಮಗಿರಬೇಕು. ಮಂತ್ರಿನ ಬೇಗ ಆಚೆ ತರಬಾರ್ದು. ಮಂತ್ರಿ ಅತ್ಯಂತ ಶಕ್ತಿಶಾಲಿ, ಎಲ್ಲರನ್ನ ಹೊಡೆದಾಕ್ಬಿಡ್ತೀನಿ ಅಂತ ಬೇಗ ನಾವು ಕ್ಷಿಪಣಿ ಪ್ರಯೋಗ ಮಾಡೋಣ ಅಂತ ಮಂತ್ರಿನ ಆಚೆಗೆ ತರಬಾರ್ದು. ಆ ರೀತಿ ಮಂತ್ರಿ ಬೇಗ ಹೊರಗೆ ಬಂದರೆ ಎದುರಾಳಿಯ ಕಾಲಾಳಿಗೋ ಕುದುರೆಗೋ ಸಿಕ್ಕಿ ಟಾರ್ಗೆಟ್ ಆಗೋ ಸಾಧ್ಯತೆ ಇರುತ್ತೆ. ಎದುರಾಳಿಗಳು ಮಂತ್ರಿ ಮೇಲೇ ದಾಳಿ ಮಾಡ್ತಾ ತಮ್ಮ ಪೊಸಿಷನ್ನ ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ಬೋದು. ಮಂತ್ರಿ ಬಚಾವ್ ಮಾಡೋದ್ರಲ್ಲಿ ನಿಮ್ಮ ಮೂವ್ಗಳು ವೇಸ್ಟ್ ಆಗಿಬಿಡುತ್ತೆ. ಹೀಗಾಗಿ ಆದಷ್ಟು ಮೈನರ್ ಪೀಸಸ್ನ, ಅಂದರೆ ಕುದುರೆ, ಒಂಟೆ ಈ ರೀತಿ ಸಣ್ಣ ಕಾಯಿಗಳನ್ನು ಮೊದಲು ಅಖಾಡಕ್ಕೆ ಬಿಟ್ಟು ನಿಮ್ಮ ಸ್ಥಾನವನ್ನು ಗಟ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಯಾವಾಗ ನಿಮಗೆ ಸೇಫ್ ಅನಿಸುತ್ತೆ, ಸ್ಟ್ರಾಟಜಿಕಲಿ ಒಳ್ಳೆ ನಡೆ ಅನಿಸುತ್ತೆ, ಆಗ ಮಾತ್ರ ಪ್ರಮುಖ ಅಸ್ತ್ರ ಮಂತ್ರಿಯನ್ನು ಆಚೆಗೆ ತರಬೇಕು. ರಾಜನಿಗೆ ಸದಾ ರಕ್ಷಣೆ ಇರಬೇಕು. ಇನ್ನು ರಾಜನನ್ನು ಸದಾ ಡಿಫೆಂಡ್ ಮಾಡಬೇಕು. ಚೆಸ್ದ ಮೇನ್ ಆಟನೇ ಅದು. ಇಲ್ಲಿ ಸಿಲ್ಲಿ ಅನ್ನಿಸ್ಬೋದು, ಆದರೆ ಬಹಳ ಜನ ಹೊಸದಾಗಿ ಚೆಸ್ ಆಡೋರು ಚೆಸ್ನ ಮೇನ್ ಮೋಟಿವನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಎದುರಿಗಿರೋ ಕಾಲಾಳೆಲ್ಲ ಮುಂದೆ ಬಿಟ್ಟು ರಾಜನನ್ನು ಎದುರಾಳಿಗೆ ಎಕ್ಸ್ಪೋಸ್ ಮಾಡ್ತಾರೆ. ಹೀಗಾಗಿ ಈ ಮಿಸ್ಟೇಕ್ ಮಾಡಬಾರ್ದು. ಅವಕಾಶ ಸಿಕ್ಕಷ್ಟು ಬೇಗ Castling ಮಾಡಬೇಕು. Castling ಚೆಸ್ನಲ್ಲಿ ಅತ್ಯಂತ ಎಫೆಕ್ಟಿವ್ ರಕ್ಷಣಾತ್ಮಕ ನಡೆ. ಇದರಿಂದ ಆನೆಯನ್ನು ಯುದ್ಧ ಭೂಮಿಗೆ ಇಳಿಸಿದಂತನೂ ಆಗುತ್ತೆ, ರಾಜನನ್ನು ಸೇಫ್ ಜಾಗಕ್ಕೆ ಮೂವ್ ಮಾಡ್ದಂಗೂ ಆಗುತ್ತೆ. ಅದರಲ್ಲೂ ರಾಜ ಸೇಫ್ ಆಗೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ರಾಜ ಬೋರ್ಡ್ ಮಧ್ಯೆ ಇದ್ದರೆ ಎದುರಾಳಿಗಳು ಚೆಕ್ ಕೊಡೋಕೆ ಈಸಿ ಆಗುತ್ತೆ. ಹೀಗಾಗಿ ಅದನ್ನು ತಪ್ಪಿಸಬೇಕು ಅಂದರೆ ಮೊದಲು Castling ಮಾಡಿ ರಾಜನನ್ನು ಸೇಫ್ ಜಾಗಕ್ಕೆ ಕಳಿಸ್ಬಿಡಬೇಕು. ಕಾಯಿಗಳ ಮೌಲ್ಯ ಗೊತ್ತಿರಬೇಕು. ಏನೋ ಹೊಸದಾಗಿ ಈ ಆಟ ಆಡೋರು ಮಾಡೋ ಮತ್ತೊಂದು ದೊಡ್ಡ ಮಿಸ್ಟೇಕ್ ಏನು ಅಂದರೆ, ಎದುರಾಳಿ ಕಾಯಿ ಉರುಳಿಸೋ ಭರದಲ್ಲಿ ತಮ್ಮ ಹೈ ವ್ಯಾಲ್ಯೂ ಕಾಯಿನ ಬಲಿ ಕೊಟ್ಟು ಬಿಡ್ತಾರೆ. ಯಾವಾಗಲೂ ಯಾವ್ಯಾವ ಕಾಯಿಯ ಮೌಲ್ಯ ಎಷ್ಟು ಅಂತ ಗೊತ್ತಿರಬೇಕು. ಕಾಲಾಳು 1 ಮಾರ್ಕ್ಸಿಗೆ ಸಮ, ಕುದುರೆ 3 ಮಾರ್ಕ್ಸಿಗೆ ಸಮ, ಅದೇ ರೀತಿ ಆನೆ 5, ಮಂತ್ರಿಗೆ 9 ಮಾರ್ಕ್ಸ್ ಇರುತ್ತೆ. ಹೀಗಾಗಿ ನೀವು ಎದುರಾಳಿಯ ಯಾವ ಕಾಯಿ ಹೊಡಿತೀರಾ, ಅದಕ್ಕಾಗಿ ಯಾವ ಕಾಯಿನ ಬಲಿ ಕೊಡ್ತಿದ್ದೀರಾ ಅನ್ನೋ ಬಗ್ಗೆ ಕ್ಲಾರಿಟಿ ಇರಬೇಕು. ಅದೇ ರೀತಿ ಎದುರಾಳಿಯ ನಡೆಯನ್ನ ಕಡೆಗಣಿಸೋದು ಕೂಡ ದೊಡ್ಡ ಮಿಸ್ಟೇಕ್. ನೀವು ಯಾವುದೋ ಒಂದು ತಂತ್ರವನ್ನು ಹೆಣೆದಿರ್ತೀರಾ, ಸ್ಟ್ರಾಟಜಿ ಮಾಡಿರ್ತೀರಾ, ಆದರೆ ಎದುರಾಳಿ ಮೂವ್ ಮಾಡಿದಾಗ ಆತ ಆ ಕಾಯಿ ಯಾಕೆ ಅಲ್ಲಿಟ್ಟ ಅಂತ ಯೋಚನೆ ಮಾಡಿದೆ, ನಾನು ಸ್ಟ್ರಾಟಜಿ ಮಾಡಿದ್ದೀನಿ ಅದನ್ನೇ ಜಾರಿ ಮಾಡ್ತೀನಿ ಅಂತ ಮುಂದಾದರೆ ಈಸಿಯಾಗಿ ಸೋತು ಬಿಡೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಎದುರಾಳಿಯ ಪ್ರತಿಯೊಂದು ನಡೆ ಮೇಲೆ ಗಮನ ಇರಬೇಕು. ಅದಕ್ಕೆ ತಕ್ಕಂತೆ ನಮ್ಮ ಸ್ಟ್ರಾಟಜಿಗಳಲ್ಲಿ ಬದಲಾವಣೆಗಳನ್ನು ಕೂಡ ಮಾಡ್ಕೋಬೇಕಾಗಿ ಬರ್ಬೋದು. ಅದೇ ರೀತಿ ಯದ್ವಾ ತದ್ವಾ ಕಾಲಾಳುಗಳನ್ನು ಮುಂದಕ್ಕೆ ನುಗ್ಗಿಸ್ತಾ ಹೋಗೋದು, ಸ್ಟ್ರಾಟಜಿ ಇಲ್ಲದೆ ಬರೀ ಎದುರಾಳಿ ಕಾಯಿಯನ್ನು ಹೊಡೆಯೋದಕ್ಕಷ್ಟೇ ನೋಡ್ತಿರೋದು ಕೂಡ ದೊಡ್ಡ ಮಿಸ್ಟೇಕ್ ಆಗಿ ನಿಮ್ಮನ್ನು ಕಾಡಬಹುದು. ಸೊ ಇದಿಷ್ಟು ಮಿಸ್ಟೇಕ್ಸ್ ಆಯಿತು. ಚೆಸ್ ಗೆಲ್ಲೋಕೆ ಬೇಸಿಕ್ ಸ್ಟ್ರಾಟಜಿಗಳು, ತಂತ್ರಗಳು ಯಾವುದು ಅಂತ ನೋಡೋದಾದರೆ, ಕೇಂದ್ರದ ಮೇಲೆ ಹಿಡಿತ. ಚೆಸ್ ಬೋರ್ಡ್ನಲ್ಲಿ ಯಾವಾಗಲೂ D4, E4, D5 ಮತ್ತು E5 ಈ 4 ಮನೆಗಳು ಅತ್ಯಂತ ಪವರ್ಫುಲ್. ಸೆಂಟರ್ನಲ್ಲಿರೋ ಈ ಮನೆಗಳ ಮೇಲೆ ಕಂಟ್ರೋಲ್ ಸಾಧಿಸಿದ್ರೆ ಇಡೀ ಗೇಮ್ ಮೇಲೆ ಕಂಟ್ರೋಲ್ ಇರುತ್ತೆ. ಯಾಕಂದರೆ ಇಲ್ಲಿ ಕಾಯಿಗಳಿಗೆ ಹೆಚ್ಚು ಸ್ವಾತಂತ್ರ್ಯ ಇರುತ್ತೆ, ಜಾಸ್ತಿ ನಿರ್ಬಂಧ ಇರಲ್ಲ. ಬೋರ್ಡ್ನ ಯಾವ ಮೂಲೆಗಾದರೂ ಈಸಿಯಾಗಿ ಮೂವ್ ಮಾಡ್ಬೋದು, ಅಟ್ಯಾಕ್ ಮಾಡಬಹುದು, ಡಿಫೆಂಡ್ ಕೂಡ ಮಾಡ್ಬೋದು. ಹೀಗಾಗಿ ಯಾವಾಗಲೂ ನೀವು ಈ ಮನೆಯಲ್ಲಿ ನಿಮ್ಮ ಕಾಯಿ ಇರುವಂತೆ ಅಥವಾ ಈ 4 ಮನೆಯಲ್ಲಿ ನಿಮ್ಮ ಪ್ರಭಾವ ಇರುವಂತೆ ಆಡಬೇಕು. ಅದಕ್ಕಾಗಿ ಮೊದಲು ಈ E2 ಮತ್ತು D2 ಅಲ್ಲಿರೋ ಕಾಲಾಳನ್ನು E4 ಅಥವಾ D4ಗೆ ತಂದುಬಿಡಿ. ಆಮೇಲೆ ಕುದುರೆ, ಒಂಟೆಯಿಂದ ಆ ಕಾಯಿಗಳಿಗೆ ರಕ್ಷಣೆ ಕೊಡಿ. ಈ ಸೆಂಟರ್ ಮನೆ ಕಂಟ್ರೋಲ್ ತಪ್ಪುವಂತಹ ಮೂವ್ಗಳನ್ನು ಅವಾಯ್ಡ್ ಮಾಡಿ. ಅಖಾಡಕ್ಕೆ ಬೇಗ ಇಳಿಯೋದು. ಏನು ಯುದ್ಧ ಆಗಲಿ ಆಟ ಆಗಲಿ ಅಲ್ಲಿ ಮೊದಲು ಹೊಡೆದವರಿಗೆ ಅಡ್ವಾಂಟೇಜ್ ಹೆಚ್ಚು. ಹೀಗಾಗಿ ನೀವು ಕೂಡ ಬೇಗ ಅಖಾಡಕ್ಕೆ ಇಳಿಬೇಕು. ನಿಮ್ಮ ಕಾಯಿಗಳನ್ನು ಅವುಗಳ ಕೇಂದ್ರ ಸ್ಥಾನದಿಂದ ಆದಷ್ಟು ಬೇಗ ಆಕ್ಟಿವ್ ರೋಲ್ ನಿಭಾಯಿಸುವಂಥ ಜಾಗಗಳಿಗೆ ಮೂವ್ ಮಾಡಬೇಕು. ನಿಮ್ಮ ಕಾಯಿಗಳು ಎಷ್ಟು ಇಂತಹ ಆ್ಯಕ್ಟಿವ್ ರೋಲ್ ನಿಭಾಯಿಸ್ತಾವೋ ಅಷ್ಟು ನಿಮಗೆ ಆಟದ ಮೇಲೆ ಕಂಟ್ರೋಲ್ ಸಿಗುತ್ತೆ, ನಿಮಗೆ ಆಪರ್ಚುನಿಟೀಸ್ ಓಪನ್ ಅಪ್ ಆಗುತ್ತೆ. ಇದಕ್ಕಾಗಿ ತುಂಬ ಜನ ಏನು ಮಾಡ್ತಾರೆ, ಕುದುರೆಯನ್ನು ಹೆಚ್ಚು ಮುಂದೆ ಬಿಟ್ಟು ಆಟ ಆಡಿಸ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಚೆಸ್ ಬಗ್ಗೆ ಬೇಸಿಕ್ ಮಾಹಿತಿ ತಿಳಿಸ್ಕೊಡೋ ಪ್ರಯತ್ನ. ಚೆಸ್ ಆಡೋದ್ರಿಂದ ಕ್ರಿಟಿಕಲ್ ಥಿಂಕಿಂಗ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಡೆವಲಪ್ ಆಗುತ್ತೆ. ಮ್ಯಾಥ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ, ಏಕಾಗ್ರತೆ ಹಾಗೂ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ನೀವು ಜಿಮ್ಗೆ ಹೋಗಿ ಬಾಡಿಗೆ ವರ್ಕೌಟ್ ಮಾಡ್ತೀರಲ್ಲ, ಹಾಗೆ ಬ್ರೈನ್ಗೆ ವರ್ಕೌಟ್ ಮಾಡ್ದಂಗಾಗತ್ತೆ. ಮನೇಲಿ ಯಾರು ಬೇಕಾದರೂ ಆಡ್ಬೋದು. ಎಂತಹ ವಾತಾವರಣ ಹೊರಗಿದ್ರೂ ಕೂಡ, ಮಳೆ ಇದ್ರೂ ಕೂಡ ಬೆಚ್ಚಗೆ ನೀವು ಒಳಗಡೆ ಬಿಸಿ ಬಿಸಿ ಪಾನೀಯವನ್ನು ಕುಡಿತಲೂ ಈ ಚೆಸ್ಸನ್ನು ಎಂಜಾಯ್ ಮಾಡಬಹುದು. ದೊಡ್ಡವರು ಚಿಕ್ಕವರು ಕೂಡ ಆಡ್ಬೋದು, ದೊಡ್ಡವರು ದೊಡ್ಡವರು ಕೂಡ ಆಡ್ಬೋದು, ಮಕ್ಕಳು ಮಕ್ಕಳು ಕೂಡ ಆಡ್ಬೋದು. ಹಾಗಾಗಿ ಎಲ್ಲರಿಗೂ ಈಸಿಯಾಗಿ ಆಡಬಹುದಾದ ಆಟ. ಬೋರ್ಡ್ ಮತ್ತು ಕಾಯಿಗಳನ್ನು ನೀವು ತರಿಸ್ಕೊಂಡ್ರೆ ಸಾಕು. ಇದರಲ್ಲಿ ಇನ್ನೂ ಫಾರ್ಮುಲಾಸ್ ಎಲ್ಲ ಅಪ್ಲೈ ಮಾಡ್ತಾರೆ, ಬೇರೆ ಬೇರೆ ಸ್ಟ್ರಾಟಜೀಸ್ ಎಲ್ಲ ಅಪ್ಲೈ ಮಾಡ್ತಾರೆ. ಅವೆಲ್ಲ ಕಾಂಪ್ಲೆಕ್ಸ್ ಆಯಿತು, ಶುರು ಮಾಡೋಕ್ಕೆ ಇಷ್ಟು ಸಾಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.